ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, Siri Sankalana ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್ ಬನ್ನಿ, ಇವತ್ತು ನಾನು ಸಿಂಪಲ್ಲಾಗಿ ಹಾಲಿನ ಖೀರು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದಂತೇಳಿ ನೋಡೋಣ. ಹಾಲಿನ ಖೀರು ಮಾಡಲು ಇಲ್ಲಿ ನಾನು 2.5 ಲೀಟರಷ್ಟು ಹಾಲು ತೊಗೊಂಡಿದ್ದೀನಿ. ನಂದಿನಿ ಹಾಲು ಬ್ಲೂ ಪಾಕೆಟ್ ಬರುತ್ತಲ್ಲ, ಆ ಹಾಲು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ನೀವು ಯಾವ ಹಾಲು ಉಪಯೋಗಿಸ್ತೀರಾ ಆ ಹಾಲಿಂದ ಖೀರನ್ನ ಮಾಡ್ಬೋದು. ಹಾಗೆ ಹಾಲನ್ನ ದಪ್ಪನ ಪಾತ್ರೆಯಲ್ಲಿ ಹಾಕಬೇಕು. ಹಾಗೆ ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಹಾಕಿ ಲೋ ಫ್ಲೇಮಲ್ಲೇ ಇಟ್ಟು ಹಾಲನ್ನ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಹಾಲು ಕುದೀತಾ ಕುದೀತಾ ಕಲರ್ನು ಚೇಂಜ್ ಆಗಿದೆ, ಆಮೇಲೆ ಸ್ವಲ್ಪ ಗಟ್ಟಿಗೂ ಆಗಿದೆ. ಈಗ ನಾನು ಇದಕ್ಕೆ ಸಕ್ಕರೆ ಹಾಕ್ತಾಯಿದ್ದೀನಿ. ಇಲ್ಲಿ 2.5 ಲೀಟರ್ ಹಾಲಿಗೆ ನಾನು 1 ಕಪ್ ಅಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅಂದರೆ 250 ಗ್ರಾಮ್ ಇದೆ ಆ ಕಪ್ ಅಳತೆ, ಅದರಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಬಟ್ ಪೂರ್ತಿ ಹಾಕಿಲ್ಲ, ಸ್ವಲ್ಪ ಹಾಕಿದ್ದೀನಿ. ಸ್ವೀಟ್ ನೋಡಿಕೊಂಡು ಮತ್ತೆ ನಾನು ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಸಕ್ಕರೆ ಹಾಕಿದ ಮೇಲೆ ಹೀಗೆ ಚೆನ್ನಾಗಿ ಕುದಿಸ್ಕೋಬೇಕು. ಉಳಿದಿರೋ ಸಕ್ಕರೆನ ಮತ್ತೆ ಹಾಕ್ತಾಯಿದ್ದೀನಿ ನಾನು. ಸ್ವೀಟನ್ನು ಅಷ್ಟೇ, ನಿಮಗೆ ಸ್ವಲ್ಪ ಜಾಸ್ತಿ ಸಿಹಿ ಬೇಕಂದರೆ ನೀವು ಸಕ್ಕರೆನ ಜಾಸ್ತಿ ಹಾಕ್ಬೋದು. ನೋಡಿ, ಈಗ ನಾನು 2 ಏಲಕ್ಕಿನ ಪುಡಿ ಮಾಡಿ ಇದರಲ್ಲಿ ಹಾಕ್ತಾಯಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಹೊತ್ತು ಈ ಹಾಲನ್ನ ಕುದಿಸ್ಕೋಬೇಕು. ಇನ್ನೂ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ನೋಡಿ, ಈಗ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಖೀರ್ನು ಚೆನ್ನಾಗಾಗಿದೆ. ನೀವು ಇದಕ್ಕೆ ಗೋಡಂಬಿ ದ್ರಾಕ್ಷಿನೂ ಹಾಕ್ಬೋದು. ನೋಡಿ, ಈಗ ಸ್ಟವ್ ಆಫ್ ಮಾಡಿದ ಮೇಲೆ ಇದು ಕಂಪ್ಲೀಟ್ ತಣ್ಣಗಾಗಬೇಕು. ತಣ್ಣಗಾದಮೇಲೆ ನೀವು ಫ್ರಿಜ್ಜಲ್ಲಿ ಇಟ್ಟು ತಿಂದರೆ ಇನ್ನೂ ಟೇಸ್ಟಾಗಿರುತ್ತೆ. ಹೀಗೇನೂ ಕುಡಿಬೋದು, ಬಟ್ ಬಿಸಿ ಇರುತ್ತಲ್ಲ, ಅಷ್ಟು ಟೇಸ್ಟ್ ಅನಿಸಲ್ಲ. ಫ್ರೆಂಡ್ಸ್, ಈ ಖೀರನ್ನ ಚಪಾತಿ ಜೊತೆ ಆಮೇಲೆ ಪೂರಿ ಜೊತೆ ತಿನ್ನಬೇಕು, ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ಇದಕ್ಕೆ ಸ್ವಲ್ಪ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ದ್ರಾಕ್ಷಿ ಜೊತೆ ನೀವು ಗೋಡಂಬಿನೂ ಹಾಕ್ಬೋದು. ನೋಡಿ, ನಾನು 1 ಗಂಟೆವರೆಗೂ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈಗ ನಾನು ಹೊರಗಡೆ ತೆಗೆದಿದ್ದೀನಿ. ಈಗ ಸರ್ವಿಂಗ್ ಬೌಲಲ್ಲಿ ಹಾಕ್ತಾಯಿದ್ದೀನಿ. ನಾನು ಇವತ್ತು ಖೀರ್ ಜೊತೆ ಬಾಳೆಹಣ್ಣು ಉಳಿದಿತ್ತು, ಅದರಿಂದ ಪೂರಿ ಮಾಡಿದ್ದೀನಿ. ಹಾಗೆ ಶಂಕರಪೋಳೆನೂ ಮಾಡಿದ್ದೀನಿ. ಅಂದರೆ ಬಾಳೆಹಣ್ಣಿನ ಪೂರಿ ಮತ್ತು ಶಂಕರಪೋಳೆ ಮಾಡಿದ್ದೀನಿ. ಅದ್ರ ಜೊತೆ ನಾನಿವತ್ತು ಖೀರನ್ನ ಸರ್ವ್ ಮಾಡ್ತಾಯಿದ್ದೀನಿ. ಚಪಾತಿ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ಈ ಶಂಕರಪೋಳೆ ಹಾಗೇ ತಿನ್ಬೋದು, ಬಟ್ ನಾನು ಒಂದು ಡಿಫ್ರೆಂಟ್ ಆಗಿರಲಿ ಮಕ್ಕಳಿಗೆ ಅಂತೇಳಿ ಶಂಕರಪೋಳೆ ಬಟ್ಲದಲ್ಲಿ ಹಾಕಿ ಈ ಖೀರನ್ನ ಮೇಲೆ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಟು ಇದನ್ನು ತಿನ್ನಬೇಕು. ತುಂಬ ಟೇಸ್ಟ್ ಆಗಿರುತ್ತೆ. ಇದು ಫಸ್ಟ್ ಟೈಮ್ ನಾನು ಇದನ್ನು ಟ್ರೈ ಮಾಡಿರೋದು. ನನಗೂ ನನ್ನ ಮಕ್ಕಳಿಗಂತೂ ತುಂಬಾ ಇಷ್ಟ ಆಯಿತು. ಬನ್ನಿ, ಈಗ ಬಾಳೆಹಣ್ಣಿನ ಪೂರಿ ಮತ್ತು ಶಂಕರಪೋಳೆ ಮಾಡೋದು ಹೇಗೆ ಎಂದು ನೋಡೋಣ. ಇಲ್ಲಿ ನೋಡಿ, ಒಂದು 4ರಿಂದ 5 ಬಾಳೆಹಣ್ಣಿದೆ, ಹಣ್ಣಾಗಿತ್ತು. ಈ ಹಣ್ಣು ಉಪಯೋಗಿಸ್ಕೊಂಡು ನಾನಿವತ್ತು ಪೂರಿ ಮತ್ತು ಶಂಕರಪೋಳೆ ಮಾಡ್ತಾಯಿದ್ದೀನಿ. ಈ ಹಣ್ಣಿನ ಸಿಪ್ಪೆ ಎಲ್ಲ ತೆಗೆದು ಒಂದು ಪಾತ್ರೆಯಲ್ಲಿ ಹಾಕಬೇಕು. ಆಮೇಲೆ ಈ ಥರ ಸ್ಪೂನಿಂದ ಚೆನ್ನಾಗಿ ಮೆತ್ತಗೆ ಮಾಡ್ಕೋಬೇಕು. ಇಲ್ಲಾಂದರೆ ಮಿಕ್ಸಿ ಜಾರಲ್ಲಿ ಹಾಕಿ ಕೂಡ ಮೆತ್ತಗೆ ಮಾಡ್ಬೋದು.
ನೋಡಿ, ಬಾಳೆಹಣ್ಣು ಮೆತ್ತಗೆ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾನೀಗ ಗೋಧಿ ಹಿಟ್ಟು ಸೇರಿಸ್ತೀನಿ. ನೋಡಿ, ಇಲ್ಲಿ ನಾನು 250 ಗ್ರಾಮಷ್ಟು ಗೋಧಿ ಹಿಟ್ಟು ಸೇರಿಸಿದ್ದೀನಿ. ಗೋಧಿ ಹಿಟ್ಟು ಬದಲು ನೀವು ಮೈದಾ ಹಿಟ್ಟನ್ನು ಯೂಸ್ ಮಾಡ್ಬೋದು. ಆಮೇಲೆ ಒಂದು ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅಡುಗೆ ಸೋಡಾ, 1ರಿಂದ 2 ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಇದೆಲ್ಲ ಒಂದು ಸಾರಿ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕೋದು ಏನೂ ಬೇಡ. ಹಾಗೆ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಳ್ಳಿ. ನೋಡಿ, ಹಿಟ್ಟು ನಾದ್ಕೊಂಡಿದ್ದಾಯಿತು. ಇದನ್ನು ಒಂದು ಪ್ಲೇಟ್ ಮುಚ್ಚಿಟ್ಟು ಒಂದು ಅರ್ಧ ಗಂಟೆಯಿಂದ 1 ಗಂಟೆವರೆಗೂ ನೆನೆಯಲು ಬಿಡಬೇಕು. ನೋಡಿ, ಈಗ 1 ಗಂಟೆ ಆಗಿದೆ. ನಾನು ಪ್ಲೇಟ್ ತೆಗಿತಾ ಇದ್ದೀನಿ. ಚೆನ್ನಾಗಿ ನೆಂದಿದೆ. ಸ್ವಲ್ಪ ಬೆರಳಿಗೆ ಎಣ್ಣೆ ಹಚ್ಕೊಂಡು ಇನ್ನೂ ಒಂದು ಸರ್ತಿ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಸ್ವಲ್ಪ ಎಣ್ಣೆ ಹಚ್ಚಿ ಪೂರಿ ಮಾಡ್ಕೊಳ್ಳಿ. ಆಮೇಲೆ ಎಣ್ಣೆಲಿ ಹಾಕಿ ಕರೀರಿ. ಪೂರಿ ಮಾಡಿದ್ದಾದಮೇಲೆ ಈಗ ನಾನು ಶಂಕರಪೋಳೆ ಮಾಡ್ತಾಯಿದ್ದೀನಿ. ಚಪಾತಿ ಥರ ಇದನ್ನು ದೊಡ್ಡದಾಗಿ ಲಟ್ಟಿಸ್ಕೊಳ್ಳಿ. ಲಟ್ಟಿಸ್ಕೊಂಡಾದಮೇಲೆ ಸಣ್ಣ ಸಣ್ಣದ ಪೀಸಾಗಿ ಕಟ್ ಮಾಡಿ, ಅಂದರೆ ಸ್ವಲ್ಪ ದಪ್ಪಗನೇ ಇರಲಿ ಇದು ಚಪಾತಿ. ನೋಡಿ, ನಾನು ಯಾವ ರೀತಿ ಕಟ್ ಮಾಡ್ತಿದ್ದೀನಿ ನೋಡಿ. ಫ್ರೆಂಡ್ಸ್, ಈ ಶಂಕರಪೋಳೆ ಕ್ರಿಸ್ಪಾಗಿರಲ್ಲ, ಸ್ವಲ್ಪ ಮೆತ್ತಗೆ ಇರುತ್ತೆ. ನಾನು ಖೀರು ಮಾಡಿದ್ದೀನಲ್ಲ, ಅದ್ರ ಜೊತೆಗೆ ತಿನ್ನೋಕ್ಕೆ ಅಂತೇಳಿ ನಾನು ಈ ರೀತಿ ಶಂಕರಪೋಳೆ ಮಾಡ್ತಾಯಿದ್ದೀನಿ. ನೋಡಿ, ಈ ಕಟ್ ಮಾಡಿ ಪೀಸಸ್ಗಳನ್ನೆಲ್ಲ ಒಂದು ಪ್ಲೇಟಲ್ಲಿ ಹಾಕಿಟ್ಟು ಎಣ್ಣೆಯಲ್ಲಿ ಹಾಕಿ ಕರಿಬೇಕು. ಫ್ರೆಂಡ್ಸ್, ಬಾಳೆಹಣ್ಣಿನ ಶಂಕರಪೋಳೆ ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು, ಚೆನ್ನಾಗೇ ಬಂತು. ಆಮೇಲೆ ಇದ್ರ ಜೊತೆ ಹಾಲಿನ ಖೀರು ಹಾಕ್ಕೊಂಡು ತಿಂತೀವಲ್ಲ, ಇನ್ನೂ ಟೇಸ್ಟು ಡಿಫ್ರೆಂಟಾಗಿತ್ತು. ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗ್ಬೋದು. ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಹಾಲಿನ ಖೀರು ಮಾಡೋದು ಹೇಗೆ, ಹಾಗೆ ಬಾಳೆಹಣ್ಣು ಉಳಿದ್ರೆ ಬಾಳೆಹಣ್ಣಿನಿಂದ ಪೂರಿ ಮತ್ತು ಶಂಕರಪೋಳೆ ಮಾಡೋದು ಹೇಗೆ ಅಂತೇಳಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಹೇಗಾಯಿತು ಅಂತ ತಿಳಿಸಿ. Thank you friends.